ಅಲ್ಲ ಎಸ್ ಐ ಟಿ ಆದಮೇಲೆ ನೀವು ಮಾತಾಡ್ತೀನಿ ಎಸ್ ಐ ಟಿಗೆ ಹೋಗಿ ಬಂದ ಮೇಲೆ ಮಾತಾಡ್ತೀನಿ ಅಂತ ಹೇಳಿದಿರಿ ಅಲ್ಲ ಎಸ್ ಎಸ್ ಐಕ್ ಅಲ್ಲ ನೀವು ಇಡೀ ಪ್ರಕರಣಕ್ಕೆ ನೀವೇ ಮಾತಾಡ್ಬೇಕು ಬೇರೆ ಮಾತಾಡ್ಲಿಕ್ಕೆ ಆಗುದಿಲ್ಲ ಅಲ್ಲ ಮೇಡಮ್ ಈಗ ಕೇಸ್ ವಾಪಸ್ ತಗೋಳ್ತೀರಾ ಮೇಡಮ್ ಅಲ್ಲ ಅಲ್ಲ ಮೇಡಮ್ ಏನು ಕೇಳಿ ಅದೆಲ್ಲ ಬೇಡ ಮೇಡಮ್ ಅದೇಲ್ಲಾ ಬೇಡ ಬನ್ನಿ ಅಲ್ಲ ನಿಮಗೆ ನಿಮ್ಮ ಸಪೋರ್ಟ್ ಅಲ್ಲ ಮೇಡಮ್ ಅಲ್ಲ ಮೇಡಮ್ ನಿಮ್ಮ ಸಪೋರ್ಟಿಗೆ ಬಂದಿದ್ದು ನಿಮ್ಮ ಸಪೋರ್ಟಿಗೆ ಬಂದಿದ್ದು ನಿಮ್ಮ ಕಷ್ಟಕ್ಕೆ ಬಂದಿರುವಂತದ್ದು ಈಗ ನಾನು ಛಾಯೆ ನೀವು ಹೋಗ್ತಿರ ಮರ್ಯಾದೆಯಿಂದ ಹೋಗ್ಬೇಕು ನಿಮಗೆ ಮರ್ಯಾದೆ ಉಳೀತದೆ. ಮರ್ಯಾದೆ ಆಯ್ತು ಆಯ್ತು ಬಿಡಿ ಹೋಗಿ ಹೋಗಿ. ಹೋಗಿ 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 ನೀವು ಎಲ್ಲ ಬರಲ್ಲ ಹೋಗಿ. ನಿಮ್ಮಂತ ಕಚೇರ ಸರಿ ಸರಿ ಹೋಗಿ ಹೋಗಿ ಲೋಕ ತೆಗಿರಿ ಲೋಕ ಹೋಗಿ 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 ಹೊರ್ಡೇಮ್

बेखौनो <muchas> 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 <muchas>